ಓಂ ಶಾಂತಿ. ಮುರಳಿಯ ದಿನಾಂಕ 24-3-2024. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ತಾದ ಮಧುಬನ. ರಿವೈಸ್ ಡೇಟ್ ಆಗಿದೆ 13-3-1998. ಮುರಳಿಯ ಟಾಪಿಕ್ ಆಗಿದೆ ಹೋಲಿ ಶಬ್ದದ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗುವುದು, ಅರ್ಥಾತ್ ತಂದೆಯ ಸಮಾನರಾಗುವುದು. ಇಂದು ಬಾಪ್ತಾದ ನಾಲ್ಕು ಕಡೆಯ ತನ್ನ ಹೋಲಿಯೆಸ್ಟ್, ಹೈಯೆಸ್ಟ್ ಮತ್ತು ರಿಚೆಸ್ಟ್ ಇನ್ the world ಮಕ್ಕಳನ್ನು ನೋಡುತ್ತಿದ್ದರು. ಅಂದರೆ ಪವಿತ್ರರು, ಶ್ರೇಷ್ಠರು ಮತ್ತು ಶ್ರೀಮಂತ ಮಕ್ಕಳನ್ನು ನೋಡುತ್ತಿದ್ದರು. ಸಾಕಾರದಲ್ಲಿ ಸನ್ಮುಖದಲ್ಲಿರುವಂತಹ ಮಕ್ಕಳಾಗಿರಬಹುದು ಅಥವಾ ದೂರ ಕುಳಿತು ಹೃದಯದ ಸಮೀಪ ಇರುವಂತಹ ನಾಲ್ಕು ಕಡೆಯ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಾ ಇರುತ್ತಾರೆ. ಪ್ರತಿಯೊಂದು ಮಗುವು ಇಷ್ಟು ಪವಿತ್ರರಾಗುತ್ತಾರೆ. ಇಡೀ ಕಲ್ಪದಲ್ಲಿ ಬೇರೆ ಯಾರೂ ಸಹ ಇಷ್ಟು ಮಹಾನ್ ಪವಿತ್ರ ಆತ್ಮ ಆಗಿಲ್ಲ, ಆಗಲೂ ಸಾಧ್ಯವಿಲ್ಲ. ಸಮಯ ಪ್ರತಿ ಸಮಯ ಧರ್ಮಾತ್ಮಗಳು, ಮಹಾತ್ಮರು ಪವಿತ್ರರಾಗಿದ್ದರು. ಆದರೆ ಅವರ ಪವಿತ್ರತೆ ಹಾಗೂ ನಿಮ್ಮ ಪವಿತ್ರತೆಯಲ್ಲಿ ಅಂತರವಿದೆ. ಈ ಸಮಯ ನೀವು ಪವಿತ್ರರಾಗುತ್ತೀರಿ. ಇದೇ ಪವಿತ್ರತೆಯ ಪ್ರಾಪ್ತಿ ಹಾಗೂ ಪ್ರಾಲಬ್ಧ ಭವಿಷ್ಯ ಅನೇಕ ಜನ್ಮಗಳವರೆಗೂ ತನು ಮನ ಧನ ಸಂಬಂಧ ಸಂಪರ್ಕ ಹಾಗೂ ಜೊತೆಯಲ್ಲಿ ಆತ್ಮವೂ ಸಹ ಪವಿತ್ರವಾಗಿರುತ್ತದೆ. ಶರೀರವು ಪವಿತ್ರವಾಗಿರಬೇಕು ಹಾಗೂ ಆತ್ಮವೂ ಪವಿತ್ರವಾಗಿರಬೇಕು. ಇಂತಹ ಪವಿತ್ರತೆಯನ್ನ ನೀವು ಆತ್ಮಗಳು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಮನ ವಚನ ಕರ್ಮ ಮೂರೂ ಪವಿತ್ರವಾಗಿರುವುದರಿಂದ ಇಂತಹ ಪ್ರಾಲಬ್ಧ ಪ್ರಾಪ್ತಿಯಾಗುತ್ತದೆ. ಇಂತಹ ಹೋಲಿಯೆಸ್ಟ್ ಅಂದರೆ ಪವಿತ್ರ ಆತ್ಮರಾಗಿದ್ದೀರಿ. ತಮ್ಮನ್ನ ತಾವು ಈ ರೀತಿ ಶ್ರೇಷ್ಠ ಹೋಲಿಯೆಸ್ಟ್ ಆತ್ಮ ಎಂದು ತಿಳಿಯುತ್ತೀರಾ? ಈಗ ಆಗಿದ್ದೀರಾ ಅಥವಾ ಆಗುತ್ತಿರುವಿರಾ? ಆಗುವುದು ಸಹಜವಾಗಿದೆ ಅಥವಾ ಸ್ವಲ್ಪ ಸ್ವಲ್ಪ ಕಠಿಣವೇ? ಆದರೆ ಕಲ್ಪದ ಹಿಂದೆಯೂ ಸಹ ಆಗಿದ್ದೀರಿ, ಈಗಲೂ ಸಹ ಆಗಲೇಬೇಕು. ಪಕ್ಕಾ ಆಗಿದ್ದೀರಾ ಅಥವಾ ಸ್ವಲ್ಪ ಸ್ವಲ್ಪ ನಡೆಯುತ್ತದೆಯೇ? ಇಲ್ಲ, ಸ್ವಪ್ನ ಮಾತ್ರದಲ್ಲಿಯೂ ಸಹ ಅಪವಿತ್ರತೆ ಸಮಾಪ್ತಿಯಾಗಬೇಕು. ಇಷ್ಟು ನಿಶ್ಚಯ ಇದೆ ಅಲ್ಲವೇ? ಇಂದು ಆಗುತ್ತಿದ್ದೇವೆ ಹಾಗೂ ನಾಳೆಯೂ ಆಗಿಬಿಡುತ್ತೇವೆ. ಅಂದ ಮೇಲೆ ಹೋಲಿಯೆಸ್ಟ್ ಸಹ ಆಗಿದ್ದೀರಿ ಹಾಗೂ ಹೈಯೆಸ್ಟ್ ಸಹ ಆಗಿದ್ದೀರಿ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳು ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಯಾವಾಗ ಹೈಯೆಸ್ಟ್ ಆಗುತ್ತೀರಿ ಆಗಲೇ ಪೂಜಿಸಲ್ಪಡುತ್ತೀರಿ. ಅಧ್ಯಕ್ಷರಾಗಲಿ ಅಥವಾ ಪ್ರಧಾನಮಂತ್ರಿ ಆಗಿರಲಿ, ಆದರೆ ಅವರು ಪೂಜ್ಯರಾಗುವುದಿಲ್ಲ. ತಾವು ಪೂಜ್ಯರಾಗುವಂತಹ ಆತ್ಮಗಳ ಮುಂದೆ ಪೂಜಾರಿಯಾಗಿ ನಮನ ಹಾಗೂ ಪೂಜೆ ಮಾಡುತ್ತಾರೆ. ಈಗಲೂ ಸಹ ಸ್ವರಾಜ್ಯ ಅಧಿಕಾರಿಯಾಗುತ್ತೀರಿ ಹಾಗೂ ಭವಿಷ್ಯದಲ್ಲಿಯೂ ಸಹ ರಾಜರ ರಾಜರಾಗುತ್ತೀರಿ. ಇಂತಹ ಹೈಯೆಸ್ಟ್ ಪದವಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ.
ಜೊತೆಯಲ್ಲಿ ಪ್ರಪಂಚದಲ್ಲೇ ಎಲ್ಲರಿಗಿಂತ ಶ್ರೀಮಂತರಾಗಿದ್ದೀರಿ. ನಿಮ್ಮ ಟೈಟಲ್ ಆಗಿದೆ ಪದ್ಮಾಪದಂಪತಿ. ಹಾಗೂ ನಿಮ್ಮ ಬಳಿ ಇಂತಹ ಖಜಾನೆ ಇದೆ, ಅದನ್ನ ಕೋಟ್ಯಾಧಿಪತಿ, ಲಕ್ಷಾಧಿಪತಿ, ಕೋಟಿ ಲಕ್ಷದಿಂದಲೂ ಇಂತಹ ಖಜಾನೆ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನೀವು ಶ್ರೇಷ್ಠ ಆತ್ಮಗಳು ತಂದೆಯ ಮೂಲಕ ಇಂತಹ ಭಾಗ್ಯವನ್ನ ಮಾಡಿಕೊಂಡಿದ್ದೀರಿ. ಇದನ್ನ ಅನುಭವ ಮಾಡುತ್ತೀರಿ ಹಾಗೂ ವರ್ಣನೆಯನ್ನು ಮಾಡುತ್ತೀರಿ. ನಮ್ಮ ಹೆಜ್ಜೆಯಲ್ಲಿ ಪದ್ಮವಿದೆ ಎಂದು. ಹೆಜ್ಜೆಯಲ್ಲಿ ಪದ್ಮವಿದೆಯೇ ಅಥವಾ 100,000 ಇದೆಯೇ? ಎಷ್ಟೇ ದೊಡ್ಡ ಮಿಲೇನಿಯರ್ ಸಹ ಇಷ್ಟೊಂದು ಸಂಪಾದನೆಯನ್ನ ಮಾಡಲು ಸಾಧ್ಯವಿಲ್ಲ. ಹೆಜ್ಜೆಯನ್ನ ಇಡುವುದರಲ್ಲಿ ಎಷ್ಟು ಸಮಯ ಹಿಡಿಸುತ್ತದೆ? ಹೆಜ್ಜೆಯನ್ನ ಇಡಿ ಎಷ್ಟು ಸಮಯ ಹಿಡಿಸುತ್ತದೆ ನೋಡಿ. ಸೆಕೆಂಡ್, ಒಂದು ಸೆಕೆಂಡ್ ಸಹ ಒಂದು ಕ್ಷಣ ಸಾಕು. ಹೋಗಲಿ, 2 ಸೆಕೆಂಡ್ ಎಂದುಕೊಳ್ಳಿ. ಒಂದು ವೇಳೆ 2 ಸೆಕೆಂಡು ಎಂದು ಹೇಳಿದರೂ ಸಹ 2 ಸೆಕೆಂಡ್ನಲ್ಲಿ ಪದ್ಮ. ಹಾಗಾದರೆ ಇಡೀ ದಿನದಲ್ಲಿ ಎಷ್ಟು ಪದ್ಮಗಳಾದವು ಲೆಕ್ಕ ಹಾಕಿ. ಇಂತಹ ಯಾರಾದರೂ ಮಿಲೇನಿಯರ್ ಇದ್ದಾರೆಯೇ? ಯಾರು ದಿನದಲ್ಲಿ ಇಷ್ಟು ಸಂಪಾದನೆಯನ್ನು ಮಾಡುತ್ತಾರೆ? ಈ ರೀತಿ ಯಾರಾದರೂ ಇರಲು ಸಾಧ್ಯವೇ? ಅಂದ ಮೇಲೆ ರಿಚೆಸ್ಟ್ ಇನ್ the world ಆಗಿದ್ದೀರಾ ಅಲ್ಲವೇ? ಪ್ರಪಂಚದಲ್ಲಿ ಎಲ್ಲರಿಗಿಂತ ಶ್ರೀಮಂತರು ಆಗಿದ್ದೀರಾ. ನಿಮ್ಮ ಖಜಾನೆ ಇಂತಹದ್ದಾಗಿದೆ, ಅದನ್ನ ಬೆಂಕಿಯಿಂದ ಸುಡಲು ಸಾಧ್ಯವಿಲ್ಲ, ನೀರು ಮುಳುಗಿಸಲು ಸಾಧ್ಯವಿಲ್ಲ, ಕಳ್ಳರು ಲೂಟಿ ಮಾಡಲು ಸಾಧ್ಯವಿಲ್ಲ, ರಾಜರು ತಿನ್ನಲು ಸಾಧ್ಯವಿಲ್ಲ. ಇಂತಹ ಖಜಾನೆ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ. ಹಾಗಾದರೆ ಇಂತಹ ತಮ್ಮ ಸ್ವಮಾನ ಸ್ಮೃತಿಯಲ್ಲಿ ಇರುತ್ತದೆಯೇ? ಇರುತ್ತದೆಯೇ ಇಲ್ಲವೇ? ಹಿಂದಿನವರು ಕೈ ಅಲುಗಾಡಿಸುತ್ತಿದ್ದಾರೆ. ಹಿಂದೆ ಕುಳಿತವರು ಆರಾಮವಾಗಿ ಕುಳಿತಿದ್ದೀರಲ್ಲವೇ? ರಿಚೆಸ್ಟ್ ಇನ್ the world ಎಂದ ಮೇಲೆ ಆರಾಮವೇ ಆರಾಮವಾಗಿದೆ. ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯದಲ್ಲಿಯೂ ಸಹ ಇಂತಹ ವಿಷಯಗಳ ಮೇಲೆ ಓದಲು ಕುಳಿತುಕೊಳ್ಳುವುದಿಲ್ಲ. ಆದರೆ ನೀವು ಬೆಗರ್ ಟು ಪ್ರಿನ್ಸ್ ಆಗುತ್ತಿದ್ದೀರಿ. ಭಿಕ್ಷಕರಿಂದ ರಾಜಕುಮಾರರು. ಭಿಕ್ಷಕರು ಆಗಿದ್ದೀರಿ, ರಾಜಕುಮಾರರೂ ಆಗಿದ್ದೀರಿ. ಸರ್ವ ತ್ಯಾಗ ಎಂದರೆ ಭಿಕ್ಷಕರು, ಸರ್ವ ಪ್ರಾಪ್ತಿಗಳು ಎಂದರೆ ರಾಜಕುಮಾರರು. ತ್ಯಾಗದ ಹೊರತು ಇಷ್ಟು ದೊಡ್ಡ ಭಾಗ್ಯ ಸಿಗುವುದಿಲ್ಲ. ತ್ಯಾಗದಿಂದಲೇ ಭಾಗ್ಯ ಸಿಕ್ಕಿದೆ. ತನು ಮನ ಧನ ಸಂಬಂಧ ಎಲ್ಲವನ್ನ ತ್ಯಾಗ ಮಾಡಿದೆ, ಅರ್ಥಾತ್ ಪರಿವರ್ತನೆ ಮಾಡಿದೆ. ತನು ನನ್ನದರ ಬದಲಾಗಿ ನಿನ್ನದಾಗಿದೆ. ಮನಸ್ಸು, ಧನ, ಸಂಬಂಧ ಒಂದು ಶಬ್ದವನ್ನ ಪರಿವರ್ತನೆ ಮಾಡುವುದರಿಂದ ನನ್ನದರ ಬದಲಾಗಿ ನಿನ್ನದು ಎಂಬುದರಲ್ಲಿ ಒಂದು ಶಬ್ದದ ಪರಿವರ್ತನೆಯಾಗಿದೆ. ಆದರೆ ಈ ತ್ಯಾಗದಿಂದ ಭಾಗ್ಯದ ಅಧಿಕಾರಿ ಆಗಿಬಿಟ್ಟಿದ್ದೀರಿ. ಹಾಗಾದರೆ ಭಾಗ್ಯದ ಮುಂದೆ ತ್ಯಾಗ ಏನಾಗಿದೆ?
ಚಿಕ್ಕ ಮಾತಾಗಿದೆ ಅಥವಾ ಸ್ವಲ್ಪ ದೊಡ್ಡ ಮಾತಾಗಿದೆಯೇ? ಕೆಲವೊಮ್ಮೆ ದೊಡ್ಡದಾಗಿ ಬಿಡುತ್ತದೆ. ನಿನ್ನದು ಎನ್ನುವುದು ಎಂದರೆ ದೊಡ್ಡ ಮಾತನ್ನ ಚಿಕ್ಕದನ್ನಾಗಿ ಮಾಡುವುದು ಹಾಗೂ ನನ್ನದು ಎನ್ನುವುದು ಎಂದರೆ ಚಿಕ್ಕ ಮಾತನ್ನ ದೊಡ್ಡದನ್ನಾಗಿ ಮಾಡುವುದು. ಏನೇ ಆಗಲಿ, 100 ಹಿಮಾಲಯಕ್ಕಿಂತ ದೊಡ್ಡ ಸಮಸ್ಯೆ ಬರಲಿ, ಆದರೆ ನಿನ್ನದು ಎನ್ನುವುದು ಎಂದರೆ ಬೆಟ್ಟವನ್ನ ಸಾಸಿವೆಯ ಸಮಾನ ಮಾಡುವುದು. ಸಾಸಿವೆಯೂ ಅಲ್ಲ, ಹತ್ತಿ. ಹತ್ತಿ ಹೇಗೆ ಸೆಕೆಂಡ್ನಲ್ಲಿ ಹಾರಿ ಹೋಗುತ್ತದೆ? ಕೇವಲ ನಿನ್ನದು ಎಂದು ಹೇಳುವುದಲ್ಲ, ಆದರೆ ಒಪ್ಪಿಕೊಳ್ಳುವುದು. ಕೇವಲ ಒಪ್ಪಿಕೊಳ್ಳುವುದು ಅಲ್ಲ, ಅದರಂತೆ ನಡೆಯುವುದು. ಒಂದು ಶಬ್ದ ಪರಿವರ್ತನೆ ಸಹ ಸಹಜವಾಗಿದೆ ಅಲ್ಲವೇ? ಇದರಲ್ಲಿ ಲಾಭವೇ ಇದೆ, ನಷ್ಟವಂತೂ ಇಲ್ಲ. ನಿನ್ನದು ಎಂದು ಹೇಳುವುದರಿಂದ ಎಲ್ಲ ಹೊರೆಯನ್ನ ತಂದೆಗೆ ಕೊಟ್ಟು ಬಿಡುತ್ತೀರಿ. ನಿನ್ನದು ನಿನಗೆ ಅರ್ಪಣೆ. ನೀವು ಕೇವಲ ನಿಮಿತ್ತ ಮಾಡಿದ್ದೀರಿ. ನೀವು ಕೇವಲ ನಿಮಿತ್ತ ಮಾತ್ರ ಇದ್ದೀರಿ. ಇದರಲ್ಲಿ ಲಾಭವಿದೆ ಅಲ್ಲವೇ? ಭಿನ್ನ ಹಾಗೂ ಪರಮಾತ್ಮನ ಪ್ರಿಯರಾಗಿ ಬಿಟ್ಟಿರಿ. ಯಾರು ಪರಮಾತ್ಮನ ಪ್ರಿಯರಾಗುತ್ತಾರೆ ಅವರು ವಿಶ್ವದ ಪ್ರಿಯರೂ ಆಗುತ್ತಾರೆ. ಕೇವಲ ಭವಿಷ್ಯದಲ್ಲಿ ಪ್ರಾಪ್ತಿಯಲ್ಲ, ವರ್ತಮಾನವೂ ಸಹ ಇದೆ. ಒಂದು ಕ್ಷಣದಲ್ಲಿ ಅನುಭವ ಮಾಡಿದ್ದೀರಿ, ಇನ್ನಷ್ಟು ಮಾಡಿ ನೋಡಿ. ಯಾವುದೇ ಮಾತು ಬಂದರೂ ಅದನ್ನ ನಿನ್ನದು ಎಂದು ಹೇಳಿಬಿಡಿ, ಒಪ್ಪಿಕೊಂಡು ಬಿಡಿ ಹಾಗೂ ನಿನ್ನದು ಎಂದು ತಿಳಿದು ಮಾಡಿ. ಆಗ ನೋಡಿ ಹೊರೆ ಹಗೂರ ಎನಿಸುತ್ತದೆಯೇ ಅಥವಾ ಇಲ್ಲವೇ ಎಂದು. ಅನುಭವಿ ಆಗಿದ್ದೀರಾ ಅಲ್ಲವೇ? ಎಲ್ಲರೂ ಅನುಭವಿಗಳು ಕುಳಿತಿದ್ದೀರಲ್ಲವೇ? ಕೇವಲ ಏನಾಗುತ್ತದೆ ಎಂದರೆ ನನ್ನದು ನನ್ನದು ಎಂದು ಹೇಳುವ ಬಹಳ ಅಭ್ಯಾಸವಿದೆಯಲ್ಲವೇ? 63 ಜನ್ಮಗಳ ಅಭ್ಯಾಸವಿದೆ ಅಂದ ಮೇಲೆ ನಿನ್ನದು ನಿನ್ನದು ಎಂದು ಹೇಳಿ ಮತ್ತೆ ನನ್ನದು ಎಂದು ಹೇಳುತ್ತೀರಿ ಹಾಗೂ ನನ್ನದು ಎಂದು ತಿಳಿದುಕೊಳ್ಳುತ್ತೀರಿ. ಆದರೆ ಆ ಮಾತಂತೂ 1 ಗಂಟೆಯಲ್ಲಿ, 2 ಗಂಟೆಯಲ್ಲಿ ಅಥವಾ ಒಂದು ದಿನದಲ್ಲಿ ಸಮಾಪ್ತಿಯಾಗಿ ಬಿಡುತ್ತದೆ. ಆದರೆ ಯಾವಾಗ ನಿನ್ನದರಿಂದ ನನ್ನದು ಎಂದು ಹೇಳಿದರೆ ಅದರ ಫಲ ದೀರ್ಘಕಾಲ ನಡೆಯುತ್ತದೆ. ಅರ್ಧ ಗಂಟೆಯ ಮಾತಾಗಿರುತ್ತದೆ. ಆದರೆ ಪಶ್ಚಾತ್ತಾಪದ ರೂಪದಲ್ಲಾಗಲಿ, ಪರಿವರ್ತನೆ ಮಾಡುವ ಲಕ್ಷ್ಯದಿಂದಾಗಲಿ ಆ ಮಾತು ಮತ್ತೆ ಮತ್ತೆ ಸ್ಮೃತಿಯಲ್ಲಿ ಬರುತ್ತಾ ಇರುತ್ತದೆ. ಆದ್ದರಿಂದ ತಂದೆ ಎಲ್ಲ ಮಕ್ಕಳಿಗೂ ಹೇಳುತ್ತಾರೆ, ಒಂದು ವೇಳೆ ನನ್ನದು ಎಂಬ ಶಬ್ದದೊಂದಿಗೆ ಪ್ರೀತಿ ಇದ್ದರೆ, ಅಭ್ಯಾಸವಾಗಿದ್ದರೆ, ಸಂಸ್ಕಾರವಾಗಿದ್ದರೆ ಹೇಳಲೇಬೇಕು ಎಂದರೆ ನನ್ನ ಬಾಬಾ ಎಂದು ಹೇಳಿ. ಅಭ್ಯಾಸದಿಂದ ವಶೀಭೂತರಾಗಿದ್ದೀರಾ ಅಲ್ಲವೇ? ಅಭ್ಯಾಸದ ಗುಲಾಮರಾಗಿದ್ದೀರಿ. ಹಾಗಾದರೆ ಯಾವಾಗ ನನ್ನದು ನನ್ನದು ಎನ್ನುವುದು ಬರುತ್ತದೆ, ಆಗ ನನ್ನ ಬಾಬಾ ಎಂದು ಹೇಳಿ ಸಮಾಪ್ತಿ ಮಾಡಿಬಿಡಿ. ಅನೇಕ ನನ್ನದನ್ನ ಒಬ್ಬ ನನ್ನ ತಂದೆಯಲ್ಲಿ ಸಮಾವೇಶ ಮಾಡಿಬಿಡಿ. ರಷ್ಯಾದವರು ಒಂದು ಗೊಂಬೆಯನ್ನು ತರುತ್ತೀರಲ್ಲವೇ? ಅದರಲ್ಲಿ ಒಂದು ಗೊಂಬೆಯೊಳಗೆ ಇನ್ನೊಂದು ಗೊಂಬೆ ಸೇರಿಸಿ ಒಂದು ಗೊಂಬೆ ಆಗಿಬಿಡುತ್ತದೆ.
ಅದೇ ರೀತಿ ನೀವು ಸಹ ಒಬ್ಬ ನನ್ನ ತಂದೆಯಲ್ಲಿ ಅನೇಕ ನನ್ನದನ್ನ ಸಮಾವೇಶ ಮಾಡಿಬಿಡಿ. ಸಮಾಪ್ತಿ. ಇದನ್ನ ಮಾಡಲು ಸಾಧ್ಯವೇ? ಮಾಡುತ್ತೀರಿ, ಆದರೆ ಕೆಲವೊಮ್ಮೆ ನನ್ನದರ ವಿಸ್ತಾರದಲ್ಲಿ ಹೊರಟು ಹೋಗುತ್ತೀರಿ. ಈಗ ಕೆಲವೊಮ್ಮೆ ಇದೆ. ಸದಾ ನನ್ನದು ನಿನ್ನದಾಗುವುದು. ಇದರಲ್ಲಿ ನಂಬರ್ ವಾರಿದ್ದೀರಿ. ನಂಬರ್ 1 ಸಹ ಇದ್ದಾರೆ, A1 ಸಹ ಇದ್ದಾರೆ, ಆದರೆ ಹಿಂದುಳಿದ ನಂಬರ್ ಸಹ ಇದೆ. ಪವಿತ್ರರಾಗಲು ಬಂದಿದ್ದೀರಲ್ಲವೇ? ಹಾಗಾದರೆ ಇದೇ ಮಹಾಮಂತ್ರವನ್ನು ನೆನಪು ಮಾಡಿಕೊಳ್ಳಿ. ನಾನು ತಂದೆಗೆ ಸ್ವಂತವಾಗಿದ್ದೇನೆ, ಆಗಿಬಿಟ್ಟಿದ್ದೇನೆ. ಹೋಲಿ ಅಂದರೆ ಆಗಿದ್ದೇನೆ, ಪರಮಾತ್ಮನ ಪರಿವಾರದಲ್ಲಿ ಸೇರಿಬಿಟ್ಟಿದ್ದೇನೆ, ಅರ್ಥಾತ್ ಆಗಿಬಿಟ್ಟಿದ್ದೇನೆ. ಹಾಗಾದರೆ ಇಂತಹ ಹೋಲಿ ಆಚರಿಸಿದ್ದೀರಾ? ಈಗ ಏನು ಮಾಡಬೇಕು? ಇನ್ನು ಸುಡಬೇಕಾ ಅಥವಾ ಸುಟ್ಟು ಹಾಕಿದ್ದೀರಾ? ಇದಕ್ಕಾಗಿ ಹೌದು ಎಂದು ಹೇಳುತ್ತಿಲ್ಲ, ಯೋಚಿಸುತ್ತಿದ್ದೀರಾ? ನೋಡಿ, ಭಕ್ತಿ ಮಾರ್ಗದಲ್ಲಿ ಏನೆಲ್ಲ ಉತ್ಸವ ಆಚರಿಸುತ್ತಾರೆ, ಸ್ಮಾರಕವಿದೆ, ಅದನ್ನ ಒಂದೊಂದು ಅರ್ಥದಿಂದ ಮಾಡಲ್ಪಟ್ಟಿದೆ. ಮೊದಲು ಸುಡುವುದು, ನಂತರ ಆಚರಿಸುವುದು. ಮೊದಲು ಆಚರಿಸಿ ನಂತರ ಸುಡುವುದಲ್ಲ, ಆದರೆ ಮೊದಲು ಭಸ್ಮ ಮಾಡುವುದು. ಅಶುದ್ಧವನ್ನ, ಬಲಹೀನತೆಗಳನ್ನ, ಕೆಟ್ಟತನವನ್ನ ಸುಡಬೇಕು, ನಂತರ ಆಚರಿಸಬೇಕು. ನೀವಂತೂ ಬಹಳ ಮೊದಲೇ ಸುಟ್ಟು ಹಾಕಿದ್ದೀರಿ ಅಲ್ಲವೇ? ಇದುವರೆಗೂ ಸ್ವಲ್ಪ ಕೊನೆಯ ಬಟ್ಟೆ ಉಳಿದುಕೊಂಡು ಬಿಟ್ಟಿದೆ. ಪಾಂಡವರು ಶರ್ಟ್ ಅಥವಾ ಶಾಲನ್ನ ಹಾಕಿಕೊಳ್ಳುತ್ತೀರಿ, ಅದರ ತುಂಡು ಉಳಿದುಕೊಂಡು ಬಿಟ್ಟಿದೆಯೇ? ಯಾರದ್ದೂ ಕೊನೆಯ ತುಂಡು ಬಟ್ಟೆ ಉಳಿದುಕೊಂಡಿಲ್ಲ ತಾನೆ? ವಾಸ್ತವದಲ್ಲಿ ನೋಡಿ, ಆತ್ಮಿಕ ಆಚರಣೆ ಹಾಗೂ ಆ ಆಚರಣೆಯಿಂದ ಶಕ್ತಿ, ಅತೀಂದ್ರಿಯ ಸುಖ ಹಾಗೂ ಅನುಭವ ಮಾಡುತ್ತೀರಿ. ವಾಸ್ತವದಲ್ಲಿ ನೋಡಿ, ಆತ್ಮಿಕ ಆಚರಣೆ ಹಾಗೂ ಆ ಆಚರಣೆಯಿಂದ ಶಕ್ತಿ, ಅತೀಂದ್ರಿಯ ಸುಖದ ಅನುಭವ ಮಾಡುವುದು ಯಾವಾಗ ಸುಟ್ಟು ಹಾಕುವಿರಿ ಆಗಲೇ ಅನುಭವ ಮಾಡಲು ಸಾಧ್ಯ. ಮನೋರಂಜನೆಯ ರೀತಿಯಲ್ಲಿ ಆಚರಿಸುವುದು ಇದು ಬೇರೆ ಮಾತಾಗಿದೆ. ಈ ಸಂಗಮ ಯುಗವಂತೂ ಮೋಜುಗಳ ಯುಗವಾಗಿದೆ. ಆದ್ದರಿಂದ ಮನೋರಂಜನೆಯ ರೀತಿಯಲ್ಲಿಯೂ ಸಹ ಆಚರಿಸುತ್ತೀರಿ. ಇನ್ನಷ್ಟು ಆಚರಿಸಿರಿ, ಚೆನ್ನಾಗಿ ಆಚರಿಸಿರಿ. ಆದರೆ ಪರಮಾತ್ಮನ ಬಣ್ಣದಲ್ಲಿ ಬಣ್ಣಿತರಾಗುವುದು ಅರ್ಥಾತ್ ತಂದೆಯ ಸಮಾನರಾಗುವುದು. ಇದಾಗಿದೆ ರಂಗಿನಲ್ಲಿ ರಂಗಿತರಾಗುವುದು. ಹೇಗೆ ತಂದೆಯೇ ಅಶರೀರಿಯಾಗಿದ್ದಾರೆ, ಅವ್ಯಕ್ತನಾಗಿದ್ದಾರೆ, ಅದೇ ರೀತಿ ಅಶರೀರಿತನದ ಅಭ್ಯಾಸ ಮಾಡುವುದು ಹಾಗೂ ಅವ್ಯಕ್ತ ಫರಿಷ್ಠಾತನದ ಅನುಭವ ಮಾಡುವುದು. ಇದಾಗಿದೆ ರಂಗಿನಲ್ಲಿ ರಂಗಿತರಾಗುವುದು. ಕರ್ಮ ಮಾಡಿ, ಆದರೆ ಅವ್ಯಕ್ತ ಫರಿಷ್ಠೆಯಾಗಿ ಕೆಲಸ ಮಾಡಿ. ಯಾವಾಗ ಬೇಕೋ ಆಗ ಅಶರೀರಿತನದ ಅನುಭವ ಮಾಡಿ. ಈ ರೀತಿ ಮನಸ್ಸು ಹಾಗೂ ಬುದ್ಧಿ ನಿಮ್ಮ ಹಿಡಿತದಲ್ಲಿರಲಿ. ಆರ್ಡರ್ ಮಾಡಿ ಅಶರೀರಿಯಾಗಿ ಬಿಡಿ. ಆದೇಶ ಮಾಡಿರಿ ಹಾಗೂ ಆದಿರಿ, ಫರಿಷ್ಠೆಯಾಗಿ ಬಿಟ್ಟಿರಿ. ಮನಸ್ಸನ್ನ ಎಲ್ಲಿ ಯಾವಾಗ ಯಾವ ಸ್ಥಿತಿಯಲ್ಲಿ ಸ್ಥಿತ ಮಾಡಲು ಬಯಸುತ್ತೀರೋ ಆ ಸ್ಥಿತಿಯಲ್ಲಿ ಸೆಕೆಂಡ್ನಲ್ಲಿ ಸ್ಥಿತರಾಗಿ ಬಿಡಿ.
ಹೀಗಲ್ಲ, ಜಾಸ್ತಿ ಸಮಯ ಸಿಕ್ಕಿಲ್ಲ, 5 ಸೆಕೆಂಡ್ ಹಿಡಿಸಿತು, 2 ಸೆಕೆಂಡ್ ಬೇಕಾಯಿತು. ಆರ್ಡರ್ ಸಿಕ್ಕ ತಕ್ಷಣ ಆಗಿಲ್ಲ ಅಲ್ಲವೇ? ಕಂಟ್ರೋಲ್ ಮಾಡುವುದರಲ್ಲೇ ಇದ್ದು ಬಿಟ್ಟಿರೆ ಅಲ್ಲವೇ? ಯಾವಾಗ ಯಾವುದೇ ಪರಿಸ್ಥಿತಿ ಇರಲಿ, ಏರುಪೇರು ಇರಲಿ, ಆದರೆ ಏರುಪೇರಿನಲ್ಲಿಯೂ ಸಹ ಅಚಲರಾಗಿ ಬಿಡಿ. ಇಂತಹ ನಿಯಂತ್ರಣ ಶಕ್ತಿ ಇದೆಯೇ? ಅಥವಾ ಯೋಚಿಸುತ್ತಾ ಯೋಚಿಸುತ್ತಾ ಅಶರೀರಿಯಾಗಿ ಬಿಡಬೇಕು, ಅಶರೀರಿ ಆಗಬೇಕು? ಇದರಲ್ಲೇ ಸಮಯ ಕಳೆದು ಹೋಗುತ್ತದೆಯೇ? ಕೆಲವು ಮಕ್ಕಳು ಬಹಳ ಭಿನ್ನ ಭಿನ್ನ ಫೋಸ್ ಬದಲಾಯಿಸುತ್ತಾ ಇರುತ್ತಾರೆ. ಬಾಬರವರು ನೋಡುತ್ತಾ ಇರುತ್ತಾರೆ, ಯೋಚಿಸುತ್ತಾರೆ ಅಶರೀರಿ ಆಗಬೇಕು ಮತ್ತು ನಂತರ ಯೋಚಿಸುತ್ತಾರೆ ಅಶರೀರಿ ಎಂದರೆ ಆತ್ಮರೂಪದಲ್ಲಿ ಸ್ಥಿತರಾಗುವುದು. ಹೌದು, ನಾನು ಆತ್ಮನಾಗಿದ್ದೇನೆ, ಶರೀರವಂತೂ ಅಲ್ಲ, ಆತ್ಮನಾಗಿದ್ದೇನೆ. ನಾನು ಬರುತ್ತಾ ಆತ್ಮನೇ ಆಗಿದ್ದೆ, ಮತ್ತೆ ಆತ್ಮನೇ ಆಗಬೇಕು. ಈಗ ಈ ಯೋಚನೆಯಲ್ಲಿಯೇ ಅಶರೀರಿ ಆಗಿದ್ದೀರಾ ಅಥವಾ ಯುದ್ಧ ಮಾಡುತ್ತಿದ್ದೀರಾ? ತನ್ನ ಮನಸ್ಸಿಗೆ ಆರ್ಡರ್ ಮಾಡಿ, ಆರ್ಡರ್ ಮಾಡಿದಿರಿ ಸೆಕೆಂಡಲ್ಲಿ ಅಶರೀರಿ ಆಗಿಬಿಡಬೇಕು. ಅಶರೀರಿ ಎಂದರೆ ಏನು ಎಂದು ಯೋಚಿಸಲು ಹೇಳಿದ್ದಾರಾ? ಯಾವಾಗ ಆಗುವಿರಿ, ಯಾರು ಆಗುವರು? ಆದೇಶವನ್ನಂತೂ ಪಾಲಿಸಲಿಲ್ಲ. ಈ ರೀತಿ ಮಾಡಿದರೆ ನಿಯಂತ್ರಣದ ಶಕ್ತಿ ಎಂದು ಹೇಳಲು ಸಾಧ್ಯವಿಲ್ಲ. ಈಗ ಸಮಯದ ಪ್ರಮಾಣ ಇದೇ ಅಭ್ಯಾಸದ ಅವಶ್ಯಕತೆ ಇದೆ. ಒಂದು ವೇಳೆ ನಿಯಂತ್ರಣದ ಶಕ್ತಿ ಇಲ್ಲದಿದ್ದರೆ ಹಲವಾರು ಪರಿಸ್ಥಿತಿಗಳು ಏರುಪೇರಿನಲ್ಲಿ ತಂದುಬಿಡುತ್ತದೆ. ಆದ್ದರಿಂದ ಒಂದು ಹೋಲಿ ಶಬ್ದವನ್ನೇ ನೆನಪು ಮಾಡಿದರೂ ಸಹ ಸರಿ. ಹೋಲಿ ಅಂದರೆ ಆಯಿತು, ಕಳೆದದ್ದು ಕಳೆದು ಹೋಯಿತು. ಹಾಗೂ ಹೋಲಿ, ಹೋಲಿ ಅಂದರೆ ಪವಿತ್ರ ತಂದೆಗೆ ಸ್ವಂತವಾಗಿ ಬಿಟ್ಟೆವು. ಇನ್ನೇನು ಹೋಲಿ ಎಂದರೆ ಪವಿತ್ರ ಆತ್ಮ ಆಗಿಬಿಟ್ಟೆವು. ಒಂದು ಹೋಲಿ ಎಂಬ ಶಬ್ದವನ್ನು ನೆನಪು ಮಾಡಿಕೊಂಡರೆ ಒಂದು ಹೋಲಿ ಶಬ್ದದ 3 ಅರ್ಥವನ್ನು ಉಪಯೋಗಿಸಿಕೊಳ್ಳಿ, ವರ್ಣನೆ ಮಾಡಬೇಡಿ. ಹೌದು, ಹೋಲಿ ಎಂದರೆ ಕಳೆದದ್ದು ಕಳೆದು ಹೋಯಿತು, ಹೌದು ಆಗಿದ್ದು ಆಗಿ ಹೋಯಿತು. ಈ ರೀತಿ ಕೇವಲ ಯೋಚಿಸುತ್ತಿರುವುದು, ವರ್ಣನೆ ಮಾಡುತ್ತಿರುವುದು ಈ ರೀತಿಯಲ್ಲ. ಆದರೆ ಸ್ವರೂಪದಲ್ಲಿ ಸ್ಥಿತರಾಗಿ ಬಿಡಿ. ಯೋಚಿಸಿದೆ ಹಾಗೂ ಆಗಿಯೇ ಬಿಟ್ಟೆ. ಹೀಗೆಲ್ಲ ಯೋಚಿಸುತ್ತಿದ್ದರೆ ಯೋಚನೆಯಲ್ಲೇ ಕಳೆದು ಹೋದೆ ಎಂದಲ್ಲ. ಏನು ಯೋಚಿಸಿದೆ ಅದೇ ಆಗಿಬಿಟ್ಟೆನು, ಅಂತಹ ಸ್ಥಿತಿ ಆಗಿಬಿಟ್ಟಿತು. ಬಾಪ್ತಾದರವರು ಡ್ರಿಲ್ ಮಾಡಿಸಿದರು. ಈಗ ಸಮಯ ಪ್ರಮಾಣ ನೀವು ಪ್ರತಿಯೊಬ್ಬರೂ ನಿಮಿತ್ತರಾಗಿರುವಂತಹ, ಸದಾ ನೆನಪು ಹಾಗೂ ಸೇವೆಯಲ್ಲಿ ಇರುವಂತಹ ಆತ್ಮಗಳಿಗೆ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಪ್ರಕಂಪನ ಶಕ್ತಿಶಾಲಿಯಾಗಿ ಹಾಗೂ ತೀವ್ರಗತಿಯಿಂದ ವೃದ್ಧಿಸಬೇಕು. ನಾಲ್ಕಾರು ಕಡೆ ಮನಸ್ಸಿನ ದುಃಖ ಹಾಗೂ ಅಶಾಂತಿ, ಮನಸ್ಸಿನ ತೊಂದರೆಗಳು ಬಹಳ ತೀವ್ರಗತಿಯಿಂದ ಹೆಚ್ಚುತ್ತಿದೆ. ಬಾಪ್ತಾದರವರಿಗೆ ವಿಶ್ವದ ಆತ್ಮಗಳ ಮೇಲೆ ದಯೆ ಬರುತ್ತದೆ. ಎಷ್ಟು ತೀವ್ರಗತಿಯಿಂದ ದುಃಖದ ಅಲೆಗಳು ಹೆಚ್ಚುತ್ತಿವೆ, ಅಷ್ಟೇ ನೀವು ಸುಖದಾತನ ಮಕ್ಕಳು ತಮ್ಮ ಮನಸ್ಸಿನ ಶಕ್ತಿಯಿಂದ, ಮನಸ್ಸ ಸೇವೆ ಹಾಗೂ ಸಕಾಶದ ಸೇವೆಯಿಂದ, ವೃತ್ತಿಯಿಂದ ನಾಲ್ಕಾರು ಕಡೆ ಸುಖದ ಅಂಚಲಿಯನ್ನ ಅನುಭವ ಮಾಡಿಸಿ.
ತಂದೆಯನ್ನಂತೂ ಕರೆಯುತ್ತಲೇ ಇರುತ್ತಾರೆ. ಆದರೆ ನೀವು ಪೂಜ್ಯ ದೇವಾತ್ಮರನ್ನ ಸಹ ಯಾವುದಾದರೂ ಒಂದು ರೂಪದಲ್ಲಿ ಕರೆಯುತ್ತಾ ಇರುತ್ತಾರೆ. ಹಾಗಾದರೆ ಹೇ ದೇವಾತ್ಮಗಳೇ, ಪೂಜ್ಯ ಆತ್ಮರೇ, ತಮ್ಮ ಭಕ್ತ ಆತ್ಮಗಳಿಗೆ ಸಕಾಶ ಕೊಡಿ. ವಿಜ್ಞಾನದವರು ಸಹ ಯೋಚಿಸುತ್ತಾರೆ, ಇಂತಹ ಸಂಶೋಧನೆಯನ್ನ ಮಾಡಬೇಕು, ಅದರಿಂದ ದುಃಖ ಸಮಾಪ್ತಿಯಾಗಿ ಬಿಡಬೇಕು. ಸಾಧನಗಳು ಸುಖದ ಜೊತೆಗೆ ದುಃಖವನ್ನು ಸಹ ಕೊಡುತ್ತದೆ. ಆದರೆ ದುಃಖವಿರದಿರಲಿ, ಕೇವಲ ಸುಖದ ಪ್ರಾಪ್ತಿ ಇರಬೇಕು. ಇದಕ್ಕಾಗಿ ಅವಶ್ಯವಾಗಿ ಯೋಚಿಸುತ್ತಾರೆ. ಆದರೆ ನಿಮ್ಮೆಲ್ಲರ ಬಳಿ ಸುಖದ, ಶಾಂತಿಯ, ನಿಸ್ವಾರ್ಥ ಸತ್ಯ ಪ್ರೀತಿಯ ಸ್ಟಾಕ್ ಜಮಾ ಇದೆ. ಜಮಾ ಇದೆಯೇ ಅಥವಾ ಎಷ್ಟು ಒಟ್ಟುಗೂಡಿಸುತ್ತೀರಿ ಅಷ್ಟು ಖರ್ಚು ಆಗಿ ಹೋಗುತ್ತದೆಯೇ? ಇದನ್ನು ಸಹ ಪರಿಶೀಲಿಸಿಕೊಳ್ಳಿ. ಜಮಾ ಆಗುತ್ತಿದೆ, ಆದರೆ ಜಮಾದ ಖಾತೆಯ ಜೊತೆ ಜೊತೆಗೆ ಖರ್ಚು ಆಗಿ ಹೋಗುತ್ತಿಲ್ಲ ತಾನೆ? ಜ್ಞಾನದ ಖಜಾನೆಯಂತೂ ಖರ್ಚು ಮಾಡುವುದರಿಂದ ವೃದ್ಧಿಯಾಗುತ್ತದೆ, ಕಡಿಮೆಯಾಗುವುದಿಲ್ಲ. ಒಂದು ವೇಳೆ ಮತ್ತೆ ಮತ್ತೆ ತನ್ನ ಸ್ವಭಾವ, ಸಂಸ್ಕಾರ ಹಾಗೂ ಮಾಯೆಯ ಕಡೆಯಿಂದ ಬರುತ್ತಿರುವಂತಹ ಸಮಸ್ಯೆಗಳಲ್ಲಿ ತಮ್ಮ ಶಕ್ತಿಗಳನ್ನು ಉಪಯೋಗಿಸುತ್ತೀರಿ ಎಂದರೆ ಜಮಾದ ಖಾತೆ ಕಡಿಮೆಯಾಗುತ್ತದೆ. ಹಾಗಾದರೆ ಚೆಕ್ ಮಾಡಿಕೊಳ್ಳಿ, ಜಮಾ ಮಾಡಿದ್ದೀರಿ, ಆದರೆ ಖರ್ಚು ಕೂಡ ಮಾಡಿದ್ದೀರಿ. ಬಾಕಿ ಖಾತೆಯಲ್ಲಿ ಎಷ್ಟು ಉಳಿಯಿತು? ಸಂಪಾದಿಸಿದಿರಿ ಹಾಗೂ ತಿಂದಿರಿ, ಹೀಗಂತೂ ಆಗಿಲ್ಲ ತಾನೆ? 2 ದಿನ ಸಂಪಾದನೆ ಮಾಡಿದರೆ ಹಾಗೂ ಒಂದು ದಿನ ಇಷ್ಟು ಕಳೆದುಕೊಂಡೆ, ಅದರಿಂದ ಜಮಾ ಮಾಡಿದ್ದು ಸಹ ಖರ್ಚು ಮಾಡಬೇಕಾಗಿ ಬಂದಿತು. ಇಂತಹ ಖಾತೆಯಂತೂ ಇಲ್ಲ ತಾನೆ? ಈ ರೀತಿ ಸಂಪಾದನೆ ಮಾಡಿದೆ ಹಾಗೂ ತಿಂದುಬಿಟ್ಟೆ ಅಥವಾ ತನ್ನ ಪ್ರತಿ ಉಪಯೋಗಿಸಿಬಿಟ್ಟೆ, ಸಮಾಪ್ತಿ ಮಾಡಿಬಿಟ್ಟೆ. ಆದರೆ 21 ಜನ್ಮಗಳಿಗಾಗಿ ಏನನ್ನ ಜಮಾ ಮಾಡಿಕೊಂಡಿರಿ? ಜಮಾ ಮಾಡಿದರೆ ಖುಷಿಯಾಗುತ್ತದೆ, ಆದರೆ ಖರ್ಚಿನ ಲೆಕ್ಕವನ್ನ ತೆಗೆಯದಿದ್ದರೆ ಸಮಯದಲ್ಲಿ ಮೋಸ ಹೋಗುತ್ತೀರಿ. ಜಮಾ ಖಾತೆಯನ್ನ ನೋಡಿ, ಅದರ ಜೊತೆ ಜೊತೆಗೆ ತಮ್ಮ ಪ್ರತಿ ಎಷ್ಟು ಖರ್ಚು ಮಾಡಿದೆ, ಅನ್ಯರಿಗೆ ಯಾವುದಾದರೂ ಗುಣದಾನ ಮಾಡಿದ್ದೇನೆಯೇ, ಶಕ್ತಿ ಕೊಟ್ಟಿದ್ದೇನೆಯೇ, ಜ್ಞಾನದ ಖಜಾನೆ ಕೊಟ್ಟಿದ್ದೇನೆಯೇ? ಇದು ಖರ್ಚು ಅಲ್ಲ, ಇದು ಜಮಾದ ಖಾತೆಯಲ್ಲಿ ಜಮಾ ಆಗುತ್ತದೆ. ಆದರೆ ತಮ್ಮ ಪ್ರತಿ ಸಮಯ ಪ್ರತಿ ಸಮಯ ಖರ್ಚು ಮಾಡಿಕೊಳ್ಳುತ್ತಾ ಹೋದರೆ ಖಾತೆ ಖಾಲಿಯಾಗಿ ಬಿಡುತ್ತದೆ. ಆದ್ದರಿಂದ ಚೆನ್ನಾಗಿ ವಿಶಾಲ ಬುದ್ಧಿಯಿಂದ ಪರಿಶೀಲನೆ ಮಾಡಿಕೊಳ್ಳಿ. ಜಮಾದ ಖಾತೆ ಬಹಳ ಉದ್ದವಾಗಿ ಅಗಲವಾಗಿ ಬೇಕಾಗುತ್ತದೆ. ಸಹಜವಾಗಿದೆ, ಆದರೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದ್ಮದಷ್ಟು ಜಮಾ ಮಾಡುತ್ತಾ ಹೋಗಿ, ಆಗ ಜಮಾದ ಖಾತೆ ಬಹಳ ದೊಡ್ಡದಾಗಿ ಬಿಡುತ್ತದೆ. ಹಾಗಾದರೆ ಚೆಕ್ ಮಾಡಿಕೊಳ್ಳಿ, ಪ್ರತಿಯೊಂದು ಕರ್ಮ ಹಾಗೂ ಹೆಜ್ಜೆ ಬ್ರಹ್ಮ ತಂದೆಯ ಸಮಾನ ಇರುತ್ತದೆಯೇ? ಅನುಭವಿಯಾಗಿದ್ದೀರಿ. ಯಾವಾಗ ಯಾರಾದರೂ ಒಳ್ಳೆ ಕರ್ಮ ಮಾಡುತ್ತಾರೆ ಎಂದರೆ ಕರ್ಮದ ಫಲ ಅದೇ ಸಮಯ ಪ್ರತ್ಯಕ್ಷ ರೂಪದಲ್ಲಿ ಖುಷಿ ಮತ್ತು ಶಕ್ತಿ ಹಾಗೂ ಸಫಲತೆಯ ಕಾರಣ ಡಬಲ್ ಲೈಟ್ ಆಗುತ್ತೀರಿ. ಏಕೆಂದರೆ ನೆನಪಿರುತ್ತದೆ ತಂದೆಯ ಜೊತೆಯಲ್ಲಿದ್ದು ಕರ್ಮ ಮಾಡಿದ್ದೇನೆ ಎಂದು. ಹಾಗೂ ಒಂದು ವೇಳೆ ಈಗ ಯಾವುದಾದರೂ ವಿಕರ್ಮವಾಯಿತು, ಆಗ ಅದರ ಪಶ್ಚಾತ್ತಾಪ ಬಹಳ ದೀರ್ಘಕಾಲದ್ದಾಗಿದೆ. ಹಾಗೆ ನೋಡಿದರೆ ಈಗ ಯಾವುದೇ ವಿಕರ್ಮ ಆಗುವಂತಿಲ್ಲ. ಆ ಸಮಯ ಈಗ ಕಳೆದು ಹೋಗಿದೆ. ಆದರೆ ಈಗ ಯಾವುದೇ ವ್ಯರ್ಥ ಸಂಕಲ್ಪ ಅಥವಾ ವ್ಯರ್ಥ ಕರ್ಮ, ವ್ಯರ್ಥ ಮಾತು, ವ್ಯರ್ಥ ಸಂಬಂಧ ಸಂಪರ್ಕ ಸಹ ಇರಬಾರದು. ಏಕೆಂದರೆ ವ್ಯರ್ಥ ಸಂಬಂಧ ಸಂಪರ್ಕವೂ ಸಹ ಬಹಳ ಮೋಸ ಮಾಡುತ್ತದೆ. ಎಂತಹ ಸಂಘ ಅಂತಹ ರಂಗು ಬಂದು ಬಿಡುತ್ತದೆ. ಕೆಲವು ಮಕ್ಕಳು ಬಹಳ ಚತುರರಾಗಿದ್ದಾರೆ. ಹೇಳುತ್ತಾರೆ, ನಾವಂತೂ ಸಂಘ ಮಾಡಿಕೊಳ್ಳುವುದಿಲ್ಲ, ಆದರೆ ಅವರು ನಮ್ಮನ್ನ ಬಿಡುವುದಿಲ್ಲ. ನಾನು ಹೋಗುವುದಿಲ್ಲ, ಆದರೆ ಅವರು ಬಿಡುತ್ತಿಲ್ಲ. ಹಾಗಾದರೆ ಬದಿಗೆ ಸರಿಸುವುದು ಬರುವುದಿಲ್ಲವೇ? ಒಂದು ವೇಳೆ ಕೆಟ್ಟ ವಸ್ತುವನ್ನು ನಿಮಗೆ ಕೊಟ್ಟರೆ ನೀವು ಏಕೆ ತೆಗೆದುಕೊಳ್ಳುತ್ತೀರಿ? ತೆಗೆದುಕೊಳ್ಳುವವರು ತೆಗೆದುಕೊಳ್ಳಲಿಲ್ಲ ಎಂದರೆ ಕೊಡುವವರು ಏನು ಮಾಡುವರು? ವ್ಯರ್ಥ ಸಂಬಂಧ ಹಾಗೂ ಸಂಪರ್ಕವೂ ಸಹ ಖಾತೆಯನ್ನ ಖಾಲಿ ಮಾಡಿಬಿಡುತ್ತದೆ. ಹಾಗೂ ಅದೇ ಸಮಯ ಹೃದಯದ ಒಳಗೆ ಬರುತ್ತದೆ, ಮನಸ್ಸು ತಿನ್ನುತ್ತದೆ, ಈ ರೀತಿ ಮಾಡಬಾರದಾಗಿತ್ತು ಎಂದು. ಮಾಡಬಾರದಾಗಿತ್ತು, ಆದರೂ ಸಹ ಮಾಡಿಬಿಟ್ಟಿದ್ದೀರಿ. ಕೇಳಬಾರದಾಗಿತ್ತು, ಆದರೆ ಅವರು ಹೇಳಿದರು, ಏನು ಮಾಡಲಿ? ಆದರೆ ಒಂದು ವೇಳೆ ಪುರುಷಾರ್ಥಿಯಾಗಿದ್ದಲ್ಲಿ ವ್ಯರ್ಥ ಕರ್ಮವೂ ಸಹ ಆಗಬಾರದು. ಹುಡುಗಾಟಿಕೆ ಇದ್ದರಂತೂ ಮುಗಿದು ಹೋಯಿತು. ಆರಾಮಾಗಿ ಮಲಗಿಬಿಡಿ, ತ್ರೇತಾಯುಗದಲ್ಲಿ ಬನ್ನಿ. ಆದರೆ ಒಂದು ವೇಳೆ ಪುರುಷಾರ್ಥವಿದ್ದರೆ ಅದೇ ಸಮಯದಲ್ಲಿ ಬರುತ್ತದೆ, ಮನಸ್ಸು ತಿನ್ನುತ್ತದೆ. ಈ ರೀತಿ ಮಾಡಬಾರದು, ಆದರೂ ಸಹ ಮಾಡುತ್ತೀರಿ ಎಂದರೆ ಬಾಪ್ದಾದರವರು ಹೇಳುತ್ತಾರೆ, ಇಂತಹ ಮಕ್ಕಳು ಸಹ ಅದ್ಭುತವಾಗಿದ್ದಾರೆ. ಬಯಸದಿದ್ದರೂ ಮಾಡುತ್ತಾ ಇರುತ್ತಾರೆ. ಮನಸ್ಸು ತಿನ್ನುತ್ತಾ ಇರುತ್ತದೆ ಹಾಗೂ ಕೇಳಿಸಿಕೊಳ್ಳುತ್ತಾ ಇರುತ್ತಾರೆ, ಮಾಡುತ್ತಲೂ ಇರುತ್ತಾರೆ ಎಂದ ಮೇಲೆ ಬಹಳ ಶಕ್ತಿಶಾಲಿ ಆತ್ಮಗಳಾಗಿದ್ದಾರೆ. ಆದ್ದರಿಂದ ವ್ಯರ್ಥದ ಮೇಲೆ ಗಮನವಿಟ್ಟು ಪರಿಶೀಲನೆ ಮಾಡಿ. ಒಳ್ಳೆಯದು. ನಾಲ್ಕಾರು ಕಡೆಯ ಪವಿತ್ರ ಆತ್ಮಗಳಿಗೆ, ಸದಾ ಶ್ರೇಷ್ಠ ಸ್ಥಿತಿಯಲ್ಲಿರುವಂಥ ಶ್ರೇಷ್ಠ ಆತ್ಮಗಳಿಗೆ, ಸದಾ ಸರ್ವ ಖಜಾನೆಗಳಿಂದ ಸಂಪನ್ನ ಶ್ರೀಮಂತ ಆತ್ಮಗಳಿಗೆ, ಸದಾ ಪ್ರತಿಯೊಂದು ಹೆಜ್ಜೆಯಲ್ಲಿ ಪದ್ಮದಷ್ಟು ಜಮಾ ಮಾಡಿಕೊಳ್ಳುವಂತಹ ತಂದೆಯ ಸಮಾನರಾಗುವಂತಹ ಶ್ರೇಷ್ಠ ಆತ್ಮಗಳಿಗೆ, ಸದಾ ದಯಾಹೃದಯಿ ಕ್ಷಮೆಯ ಸಾಗರನ ಮಕ್ಕಳು ಮಾಸ್ಟರ್ ಕ್ಷಮೆ ಮಾಡುವಂತಹ ಆತ್ಮಗಳಿಗೆ, ವಿಶ್ವದ ದುಃಖಿ ಆತ್ಮಗಳಿಗೆ ಸಕಾಶದ ಮೂಲಕ ಸುಖ ಶಾಂತಿಯ ಅಂಚಲಿ ಕೊಡುವಂತಹ ಆತ್ಮರಿಗೆ, ಪ್ರತಿ ಸಮಯ ತಮ್ಮ ಜಮಾದ ಖಜಾನೆಯಲ್ಲಿ ಸಂಪನ್ನರಾಗಿರುವಂತಹ ಅತಿ ತೀವ್ರ ಪುರುಷಾರ್ಥಿ ಆತ್ಮರಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಈ ರೀತಿ ತಯಾರಿಸುವಂತಹ ಬಾಪ್ದಾದರವರಿಗೂ ಸಹ ನಾವು ಮಕ್ಕಳು ಮಾಡುವಂತಹ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಇಂದಿನ ವರದಾನ: ಹೋಲಿ ಶಬ್ದದ ಅರ್ಥವನ್ನು ಜೀವನದಲ್ಲಿ ತಂದು ಪುರುಷಾರ್ಥದ ಗತಿಯನ್ನು ತೀವ್ರ ಮಾಡುವಂತಹ ತೀವ್ರ ಪುರುಷಾರ್ಥಿ ಭವ. ವರದಾನದ ವಿಶ್ಲೇಷಣೆ. ಹೋಲಿ ಅರ್ಥಾತ್ ಏನು ಮಾತಾಗಿದೆ, ಕಳೆದು ಹೋಗಿದೆ, ಅದನ್ನು ಸಂಪೂರ್ಣ ಸಮಾಪ್ತಿ ಮಾಡಿಬಿಡಿ. ಕಳೆದದ್ದನ್ನು ಕಳೆದು ಮುಂದುವರಿಯುವುದು ಇದೇ ಹೋಲಿ ಆಚರಿಸುವುದಾಗಿದೆ. ಕಳೆದು ಹೋಗಿರುವ ಮಾತು ಈ ರೀತಿ ಅನುಭವವಾಗಲಿ, ಹೇಗೆ ಬಹಳ ಹಳೆಯ ಯಾವುದೋ ಜನ್ಮದ ಮಾತಾಗಿದೆ. ಯಾವಾಗ ಇಂತಹ ಸ್ಥಿತಿಯಾಗಿ ಬಿಡುತ್ತದೆ, ಆಗ ಪುರುಷಾರ್ಥದ ಗತಿ ತೀವ್ರವಾಗುತ್ತದೆ. ತಮ್ಮ ಹಾಗೂ ಅನ್ಯರ ಕಳೆದಿರುವ ಮಾತುಗಳನ್ನು ಎಂದೂ ಚಿಂತನೆಯಲ್ಲಿ ತರಬಾರದು, ಚಿತ್ತದಲ್ಲಿಟ್ಟುಕೊಳ್ಳಬಾರದು ಮತ್ತು ವರ್ಣನೆಯನ್ನಂತೂ ಎಂದೂ ಮಾಡಬಾರದು. ಆಗಲೇ ತೀವ್ರ ಪುರುಷಾರ್ಥಿಯಾಗಬಹುದು. ಸ್ಲೋಗನ್: ನನ್ನತನದ ಅನೇಕ ಸಂಬಂಧಗಳನ್ನು ಸಮಾಪ್ತಿ ಮಾಡುವುದೇ ಫರಿಷ್ಠ ಆಗುವುದಾಗಿದೆ. ಒಳ್ಳೆಯದು. ಓಂ ಶಾಂತಿ.